ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಈ ಫ್ಯಾಮಿಲಿ ಟ್ರಿಪ್ದು ಫುಲ್ ಒಂದಷ್ಟು ಪಾರ್ಟ್ ಸಿಕ್ಸ್ ವೀಡಿಯೋಸ್ದು ಎಲ್ಲನೂ ಒಂದು ವೀಡಿಯೋದಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆನೇ ಯಾರು ನನ್ನ ಚಾನಲ್ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಖುಷಿ ವಿಷಯ ಏನಂತಂದರೆ, ಇನ್ನೂರು ನಾನು ಫಸ್ಟು ಹಂಡ್ರೆಡ್ ಸಬ್ಸ್ಕ್ರೈಬ್ ಆದ ತಕ್ಷಣವೇ ನಿಮ್ಮ ಜೊತೆ ಒಂದು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೆ, ಹಂಡ್ರೆಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಅಂತ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು ಇವಾಗ ಮೊನ್ನೆಗೆ. ಖುಷಿ ಆಯಿತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ ಇನ್ನೂರು ಜನ ಆದ ತಕ್ಷಣವೇ ಒಂದಿನ ಎರಡು ದಿನದಲ್ಲೇ ತಿರ್ಗಾ ಟೂ ಹಂಡ್ರೆಡ್ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿಮಗೂ ಕೂಡ ಎಲ್ಲರೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ thanks. ಹೀಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನಗೆ ಅಂತ ಕೇಳ್ಕೊಳ್ತೀನಿ. ನನ್ನ ವೀಡಿಯೋದಲ್ಲಿ ಏನಾದರೂ ನಿಮ್ಗೆ ಇಷ್ಟ ಆಗದೆ ಇರೋದು ಅಥವಾ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ. ಇವತ್ತೇನು ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಚಿಕ್ಕಮಗಳೂರು ಟ್ರಿಪ್ಪು, ಫ್ಯಾಮಿಲಿ ಟ್ರಿಪ್ಪು. ಆ ದೀಪಾವಳಿಗೆ ಒಂದು ನಾಲ್ಕು ದಿನ ಒಟ್ಟಿಗೆ ರಜಾ ಸಿಕ್ ಮಕ್ಕಳಿಗೆಲ್ಲ ಸಿಕ್ಕೋದ್ರಿಂದ ನಮ್ಮ ಅಕ್ಕ ಆಗಬೇಕು ಅವರು ಪುಷ್ಪಕ್ಕ ಅಂತ, ಅವರು ನಾವೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟ್ ಅವ್ರು ಮೈಸೂರಿಗೆ ಬರಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಬಟ್ ಅದು ಕ್ಯಾನ್ಸಲ್ ಆಗಿ ಚಿಕ್ಕಮಂಗ್ಳೂರಿಗೆ ಅಂತ ಹೇಳಿದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬನ್ನಿ ರೆಡಿಯಾಗಿ ಅಂತ ಹೇಳಿದ್ರು. ನಾವು ಗುರುವಾರ ಬೆಳಗ್ಗೆ ಅಲ್ಲಿ ಹೊರಟಿದ್ದು. ಇಲ್ಲಿಂದ ನಾನು, ನಮ್ಮ ಸುಬ್ಬು, ನಮ್ಮ ಮಕ್ಕಳೆಲ್ಲ ಅಲ್ಲಿ ಹೊರಟ್ವಿ. ಅಲ್ಲಿ ಎಲ್ಲ ನಮ್ಮ ಮಮ್ಮಿ ಆದರೂ ನೈಟೇ ಅಲ್ಲಿಗೆ ಬೆಂಗಳೂರಿಗೆ ಹೋಗಿ ಸ್ಟೇ ಆಗಿತ್ತು ಅವ್ರ ಮನೇಲೇ. ತಿರ್ಗಾ ಬೆಳಗ್ಗೆ ಎದ್ದು ರೆಡಿಯಾಗಿ ಬಂದರು. ನಾವು ಅದಾದ ಇಲ್ಲಿಂದ ಬೆಂಗಳೂರಿಗೆ ಹೋಗಿದ್ವಿ. ಅಲ್ಲೆಲ್ಲ ಮೀಟಾಗಿ ಹೊರಟ್ವಿ ಹೋಗೋಣ ಅಂತ. ಹೋಗ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಗೋಯಿತು. ಕಾರು ಸ್ವಲ್ಪ ಏನೋ ಮಿಸ್ಟೇಕ್ ಆಗಿ ರಿಪೇರಿ ಆಯಿತು. ಅದು ಒಂದು ಮೂರು ಅವರ್ ಆಗುತ್ತೆ ಕೊಡ್ತೀನಿ ಅಂತ ಹೇಳಿದ್ರು. ಆ ಮೂರು ಅವರು ಅದು ಆಗಿರೋದಕ್ಕೆ ಏನೋ ಗೊತ್ತಿಲ್ಲ, ಏನೋ ಹೇಳ್ತಾರಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ, ಆ ಥರ ಅದು ರಿಪೇರಿ ಮೂರು ಅವರ್ ಆಗುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಸರಿ ಅಲ್ಲೇ ಒಂದು ಹೊಂಗೆಕಾಯ್ದು ಮರ ಇರುತ್ತಲ್ಲ, ಹೊಂಗೆಕಾಯಿ ಮರದ ಕೆಳಗಡೆ ಎಲ್ಲ ಹಾಸ್ಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಒಂದು ಉಯ್ಯಾಲೆ ನಮ್ಮ ಸುಬ್ಬ ಅವರು ಕಟ್ಕೊಟ್ರು, ನಮ್ಮ ಮನೆಯವರು. ಮಕ್ಕಳೆಲ್ಲ ಆಡಿದ್ರು, ದೊಡ್ಡವರೆಲ್ಲ ಆಡಿದ್ರು. ನಾನು ಒಬ್ಬಳೇ ಮಿಸ್ಸಿಂಗ್ ಅದರಲ್ಲಿ. ಯಾಕಂದರೆ ನಮ್ಮ ಧ್ರುವ ಅಂತೂ ನಾನು ಯಾಕೋ ಆಡೋಕ್ಕೆ ಬಿಡಲಿಲ್ಲ. ನಾನು ಹೋಗಿ ಉಯ್ಯಾಲೆ ಮೇಲೆ ಕುತ್ಕೊಂಡ್ರೆ ಸಾಕು ಅವ್ನು ಅಳ್ತಿದ್ದ. ನಾನು ಒಬ್ಬಳು ಬಿಟ್ಟರೆ ಇದ್ದವರೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಸರಿ ಒಂದು ಮೂರು ಅವರೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಹೊರಟ್ವಿ. ಫಸ್ಟು ಹಾಸನ್ಗೆ ಹೋದ್ವಿ, ಅಲ್ಲಿ ಸ್ಟೇ ಆಗಿ ನೆಕ್ಸ್ಟು ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ. ನೀವು ನನ್ನ ವೀಡಿಯೋಸು ಪಾರ್ಟ್ ಟು ಪೈ part ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ಸಖತ್ತಾಗಿದೆ ಪ್ಲೇಸು. ಮತ್ತು ಇನ್ನೊಂದು ಟಿಪ್ಸ್ ಏನಂತಂದರೆ, ನೀವೆಲ್ಲ ಫ್ಯಾಮಿಲಿ ಟ್ರಿಪ್ಸ್ ಟ್ರಿಪ್ ಏನಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ಆದಷ್ಟು ನೀವು, ನಾವು ಅಂದರೆ ನಮ್ಮ ಅಕ್ಕ ಎಲ್ಲ ಐಟಮ್ಸ್ ಎಲ್ಲ ತೊಗೊಬಂದಿದ್ರು, ಗ್ಯಾಸು, ಅಕ್ಕಿ ಮತ್ತು ಐಟಮ್ಸ್ ಏನು ಬೇಕು ಈ ಸಡನ್ನಾಗಿ ಮಾಡ್ಕೊಳ್ಳುವಂಥದ್ದು, ಉಪ್ಪಿಟ್ಟು, ಉಪ್ಪಿಟ್ಟಿಗೆ ಬೇಕಾಗಿರುವಂಥ ಐಟಮ್ಸು, ರವೆ ಆಗಿರ್ಬೋದು, ತರಕಾರಿ, ಟೊಮೊಟೊ, ಈರುಳ್ಳಿ, ಎನಿವನ್ನು ಎಲ್ಲ ಆ ಥರ ತೊಗೊಂಡು ಹೋದರೆ ಈ ಹೋಟೆಲ್ದು ನಿಮಗೆ ಗೊತ್ತು, ಈಗ ಹೋಟೆಲೆಲ್ಲ ಎಷ್ಟು ಜಾಸ್ತಿ, ಹೋಟೆಲಲ್ಲಿ ಒಂದು ಸಲ ಒಂದು ಒಬ್ರಿಗೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಆಗೋಗುತ್ತೆ. ಅದರಲ್ಲೇ ಒಂದು ಹತ್ತು ಜನ ನಾವು ನಾವು ಹೋಗಿದ್ದೆ ಒಂದು ಹನ್ನೊಂದು ಜನ, ಟೈಮ್ ಟೈಮ್ಗೆ ಟೈಮ್ ಟು ಟೈಮ್ ಮೂರು ಟೈಮು ದಿನಕ್ಕೆ ಹೋಟ್ಲಲ್ಲಿ ತಿಂದಿದ್ರೆ ಅದೇ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಷ್ಟು ಆಗ್ಬಿಡೋದು ನಿಜ. ನಿಮ್ಮ ಮಕ್ಕಳೆಲ್ಲ ಸುಮ್ಮನೆ ಇರ್ತಾರೆ, ಹೋಟ್ಲಿಗೆ ಹೋದರೆ ಊಟ ಅಂತ ಅದು ವೆರೈಟಿ ವೆರೈಟಿ ಏನೂ ಮಾಡೋಕ್ಕಾಗಲ್ಲ, ಕೊಡ್ಸಲ್ಲ ಅನ್ನೋಕ್ಕಾಗುತ್ತಾ, ಕೊಡಿಸ್ಲೇಬೇಕು. ಊಟ ಆದಮೇಲೆ ಐಸ್ ಕ್ರೀಮು, ಚಾಕ್ಲೇಟು ಇದು ಅಂತ ಅಲ್ಲೇ ಆಗೋಗುತ್ತೆ. ಸೊ ಅದಕ್ಕೆ ನಿಮ್ಗೆ ಹೇಳೋ ಟಿಪ್ಸ್ ಏನಂತಂದರೆ, ಫ್ಯಾಮಿಲಿ ಟ್ರಿಪ್ ಹೋಗಬೇಕಾದ್ರೆ ಆದಷ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ, ಮನೆಯಿಂದನೇ ಎಲ್ಲ ಐಟಮ್ ತೊಗೊಂಡೋಗಿ. ಏನೋ ಮಿಸ್ಸಾಗಿ ಒಂದೆರಡು ಸಲನೋ ಯಾವಾಗಲೂ ಒಂದು ಸಿಚುವೇಶನ್ ಸರಿ ಹೋಗಿಲ್ಲ ಅಂದಾಗ ಮಾತ್ರ ಹೋಟ್ಲಲ್ಲಿ ತಿನ್ಕೋ ತಿನ್ಕೋಬೇಕು. ಇದ್ದಾಗೆಲ್ಲ ನಾವು ಅಲ್ಲಿ ಎಲ್ಲಾಗುತ್ತೆ ಅಲ್ಲಿ ನಿಲ್ಲಿಸ್ಕೊಂಡು ಈ ಥರ ಎಲ್ಲ ತೊಗೊಂಡೋದ್ರೆ ನಾವು ಸುಮಾರು ಒಂದೇ ಸಲ ನಾವು ಹೋಟೆಲಲ್ಲಿ ಊಟ ಮಾಡೋಕ್ಕೆ ಆಗಿದ್ದು, ಯಾಕಂದರೆ ತುಂಬ ಟಯರ್ಡ್ ಆಗೋಗಿತ್ತು ಅಂತ ಮಾಡ್ಕೊಂಡ್ವಿ ಅಷ್ಟೇ. ಬೀಚಲ್ಲೆಲ್ಲ ಆಟ ಆಡಿ ಇದಾಗೆಲ್ಲ ಅಲ್ಲೆಲ್ಲ ನಿಲ್ಸ್ಕೊಂಡು ನಿಲ್ಲಿಸ್ಕೊಂಡು ರಸಮ್ಮು ಅನ್ನ ಮತ್ತು ಇದು ಚಿಕನ್ನು ಪರೋಟ ಮತ್ತು ಟೊಮೊಟೊ ಗೊಜ್ಜು ಆ ಥರ ಎಲ್ಲ ಮಾಡ್ಕೊಂಡ್ವಿ. ಫಸ್ಟು ಮುಳ್ಳಯ್ಯನಗಿರಿ ಬಾಬಾ ಬುಡನ್ಗಿರಿಗೆ ಹೋದ್ವಿ. ಅಲ್ಲಂತೂ ಮಸ್ತು ಎಂಜಾಯ್ ಮಾಡಿದ್ವಿ. ಯಾರು ಎಂಜಾಯ್ ಮಾಡಿದ್ರು ಏನೋ ಗೊತ್ತಿಲ್ಲ, ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಆ ಮಂಜು, ಆ ಪ್ಲೇಸೇ ಒಂಥರ ಸಖತ್ತಾಗಿದೆ. ನಾನು ಸಜೆಸ್ಟ್ ಮಾಡ್ತೀನಿ ನಿಮಗೆ, ಚಿಕ್ಕಮಂಗ್ಳೂರಿಗೆ ನೀವು ಮಿಸ್ ಮಾಡ್ದೇ ಹೋಗಿ. ಫ್ಯಾಮಿಲಿ ಜೊತೆ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು ಆಗಿರ್ಬೋದು ಗಂಡ ಹೆಂಡತಿ ಜೊತೆ ಆಗಿರ್ಬೋದು, ಚಿಕ್ಕಮಂಗ್ಳೂರಿಗಂತೂ ಮಿಸ್ ಮಾಡ್ದೇ ಹೋಗಿ. ಬಾಬಾ ಬುಡನ್ಗಿರಿ ಆದಮೇಲೆ ನಾವು ಅಲ್ಲಿಗೆ ಹೋದ್ವಿ, ಆ ಮುಳ್ಳಯ್ಯನಗಿರಿಗೆ ಹೋದ್ವಿ. ಅಲ್ಲೇ ಅಂತೂ ಬೆಟ್ಟ ನೋಡಿದ ತಕ್ಷಣವೇ ಶಾಕ್ ಆಗೋಯ್ತು. ತುಂಬ ಟಯರ್ಡ್ ಆಗಿರೋದ್ರಿಂದ ಅಲ್ಲಿ ತನಕ ಇಳಿದು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ದೂರದಿಂದ ನೋಡ್ಕೊಂಡ್ವಿ. ಅದನ್ನು ಮಿಸ್ ಆಯಿತು. ಅದೂ ಚೆನ್ನಾಗಿದೆ, ಹತ್ತ ಹತ್ತೋಕ್ಕೆ ಇಳಿಯೋಕ್ಕೆ ಎಲ್ಲ ಒಂಥರ ಎಂಜಾಯ್ ಇರುತ್ತೆ ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಎಲ್ಲ. ನೆಕ್ಸ್ಟ್ ಅದಾದ ಅದಾದ ಅದು ಮಂಗ್ಳೂರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸರಿ ಆಯಿತು ಅಂದ್ಬಿಟ್ಟು ಮಂಗ್ಳೂರಿಗೆ ಹೋದ್ವಿ. ಮಾಮೂಲಿ ಅದು ಪಣಂಬೂರು ಬೀಚು ಕೇಳಬೇಕಾ, ಬೀಚಲ್ಲಿ ಹೋಗಿ ಸಖತ್ ಎಂಜಾಯ್ ಮಾಡ್ಕೊಂಡ್ವಿ. ಅಲ್ಲೇ ತಿಳಿಸಾಂಬಾರು ಅನ್ನ ಎಲ್ಲ ರೆಡಿ ಮಾಡ್ಕೊಂಡು ನಾವೇ ತಿನ್ಕೊಂಡ್ವಿ. ಹೋದರೆ ಎಂಥ ಪ್ರಾಬ್ಲಮ್ ಆಯಿತು ಅಂತಂದರೆ, ಖುಷಿ ಆಡೋಕ್ಕೆ ಎಂಜಾಯ್ ಮಾಡೋಕ್ಕೆಲ್ಲ, ಬಟ್ ಸ್ಕಿನ್ ಅಂತೂ ಫುಲ್ಲು ಹೊಗೆ ಆಗೋಗುತ್ತೆ. ನಾವೊಂದು ಅಲ್ಲಿ ಆ ಕಾವುಗೆ ಮತ್ತು ಆ ಬಿಸಿಲಿಗೆ ಆ ನೀರೊಳಗಡೆ ಇಳಿಯೋದೇ ಒಂದು ಖುಷಿ ಅಲ್ವಾ. ಹೋದ ತಕ್ಷಣ ಆ ನೀರೊಳಗಡೆ ಹೋಗಿದ್ದು ಒಂದು ಫೋರ್ ಅವರಂತೂ ಈಚೆಗೆ ಬಂದಿಲ್ಲ ನಾವು. ಸಖತ್ ಎಂಜಾಯ್ ಮಾಡಿದ್ವಿ. ಹೋಗ್ಬೇಕಾದ್ರೆ ಯಾವ ಕಲರ್ ಇದ್ವಿ, ಹೆಂಗಿದ್ವಿ, ಬರಬೇಕಾದ್ರಂತೂ ಅದ್ರ ಆಪೋಸಿಟು ಡೆಡ್ ಆಪೋಸಿಟ್ ಆಗಿಬಿಟ್ಟಿದ್ವಿ. ನಮ್ಮ ಧ್ರುವ ಅಂತೂ ಇದುವರೆಗೂ ಎಷ್ಟು ದಿನ ಆಯಿತು, ಒಂದು ಟೂ ವೀಕ್ಸ್ ಆಗಿ ಆಗ್ತಾಯಿದೆ ನಾವು ವಾಪಸ್ ಬಂದು. ನಮ್ಮ ಧ್ರುವ ಅಂತೂ ಹೆವಿ, ನಮ್ಮ ಧ್ರುವ ಧೃತಿ ಹೆವಿ ಬ್ಲ್ಯಾಕ್ ಟ್ಯಾನ್ ಎಲ್ಲ ಆಗ್ಬಿಟ್ಟಿದ್ದಾರೆ ಇಬ್ಬರೂ ಅಷ್ಟೇ. ಅವ್ರನ್ನ ಯಥಾಸ್ಥಿತಿಗೆ ತರಬೇಕು ಅಂತಂದರೆ ತುಂಬ ಕಷ್ಟ ಇವಾಗ. ನನ್ನ ಸಜೆಷನ್ಸ್ ಏನಂತಂದರೆ, ಫ್ಯಾಮಿಲಿ ಟ್ರಿಪ್ ಹೋಗಬೇಕಾದ್ರೆ ಒಂದು ಊಟದಂತೂ ನೀವು ಪ್ಲ್ಯಾನ್ ಮಾಡಿಕೊಂಡೇ ಹೋಗಿ. ಮತ್ತು ಆರೋಗ್ಯವಾಗಿರುವಂಥದ್ದನ್ನ ನಾವೇ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು. ಅದೊಂದು ಚಿಕ್ಕಮಗಳೂರು ಪ್ಲೇಸ್ಗೆ ಬೆಳ ಬೆಳೆ ಒಂದು ನಾಲ್ಕು ಗಂಟೆ ಮೂರು ಗಂಟೆಗಾದರೂ ಸರಿ ಎದ್ದು ಹೋದಷ್ಟು ಒಂದು ಫೀಲ್ ಮಾಡ್ಬೋದು. ಆ ಒಂದು ವೆದರು, ಆ ಮಂಜು, ಒಂದು ಚಳಿ ಚಳಿ, ಮತ್ತು ಅಲ್ಲಿ ಬಿಸಿ ಬಿಸಿ, ಅಲ್ಲೂ ಹೆವಿ ಕಾಸ್ಟ್ಲಿ ಹಾಕಿ ಅದೂ ಐವತ್ತು ರೂಪಾಯಿ ಒಂದು ಗ್ಲಾಸು. ಮತ್ತು ಮಾವಿನಕಾಯಿ ಇಟ್ಟಿರ್ತಾರೆ ಸೇಮು, ಅದು ಐವತ್ತು ರೂಪಾಯಿ ಒಂದು ಗ್ಲಾಸು. ಕಲ್ಲಂಗಡಿ ಇಲ್ಲೆಲ್ಲ ಹತ್ತು ಇಪ್ಪತ್ತು ರೂಪಾಯಿಗೆ ಸಿಗೋದೆಲ್ಲ ಅಲ್ಲಿ ಐವತ್ತು ರೂಪಾಯಿ. ಸೊ ನಾನು ಹೇಳ್ತಾ ಇರೋದು ನಿಮಗೆ, ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಅಲ್ಲಿ ಹೋಗಿದ್ದ ಜಾಗದಲ್ಲಂತೂ ಏನೂ ತೊಗೊಳಕ್ಕೆ ಹೋಗ್ಬೇಡಿ, ಎಲ್ಲ ಡಬಲ್, ಒನ್ ಟು ಡಬಲ್ ಅಲ್ಲ ತ್ರಿಬಲ್ ಖರ್ಚಾಗುತ್ತೆ ನಿಮ್ಮದು. ಮತ್ತು ಒಂದು ಕಾಫಿನೂ ಅಷ್ಟೇ, ಕಾಫಿ ಟೀಗೆ ಅದು ಜಾಸ್ತಿನೇ ಅಲ್ಲಿ, ಯಾಕಂದರೆ ಚಳಿಗೆ ಎಲ್ಲರೂ ಕಾಫಿ ಟೀ ಕುಡಿಯೋಕ್ಕೆ ಇಷ್ಟಪಡ್ತಾರೆ ಅಂತ ಹೆವಿ ಜಾಸ್ತಿ ಹೇಳ್ತಾರೆ. ಸೊ ಆದಷ್ಟು ಪ್ಲ್ಯಾನ್ ಮಾಡಿ ಹೋಗಿ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಈ ಟಿಪ್ಸ್ಗಳು ಮತ್ತು ನಿಮ್ಮ ಫ್ಯಾಮಿಲಿ ಟ್ರಿಪ್ದು ವಿಡಿಯೋ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much.